Hello everyone, welcome back to my channel. ಅಂತೂ ಇಂತೂ ಬೇಸಿಗೆ ರಜೆ ಬಂದೇ ಬಿಡ್ತು. ಪ್ರತಿನಿತ್ಯ ಆಫೀಸಿಗೆ ಹೋಗೋ ನಮಗೆ, ಶಾಲೆಗೆ ಹೋಗೋ ನನ್ನ ಮಗನಿಗೆ ಬೇಸಿಗೆ ರಜೆ ಬಂತು ಅಂದರೆ ಏನೋ ಒಂದು ಕುತೂಹಲ. ಈ ಬೇಸಿಗೆ ರಜದಲ್ಲಿ ಎಲ್ಲಿ ಹೋಗೋಣ ಅನ್ನೋ ಪ್ಲ್ಯಾನ್ ಮಾಡೋದೇ ಹೆಚ್ಚು ಅಂದ್ಕೊಳ್ತೀನಿ. ಅದಕ್ಕಾಗಿ ಈ ಸತಿ ನಾವು ಹೋಗಿದ್ದು ಹೈದರಾಬಾದ್ನ one of the most famous ಹಾಗೂ ವರ್ಲ್ಡ್ಸ್ ಬಿಗ್ಗೆಸ್ಟ್ ಫಿಲ್ಮ್ ಸಿಟಿ ಆಗಿರುವಂತಹ ರಾಮೋಜಿ ಫಿಲ್ಮ್ ಸಿಟಿಗೆ. ಸುಮಾರು 2000 ಎಕರೆಯಲ್ಲಿ ನಿರ್ಮಾಣಗೊಂಡಿರುವಂತಹ ಈ ರಾಮೋಜಿ ಫಿಲ್ಮ್ ಸಿಟಿ ಫೌಂಡರ್ ರಾಮೋಜಿ ರಾವ್ ಅವರ ಆಸೆ ಕನಸು ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿಯೊಬ್ಬರಿಗೂ ಅಂದರೆ ದೊಡ್ಡವರಿಗೆ ಟ್ಯಾಕ್ಸ್ ಸೇರಿ 1711 ರೂಪಾಯಿ ಆಗುತ್ತೆ. ಇದು ಜನರಲ್ ಡೇ ಟೂರ್ ಟಿಕೆಟ್ಸ್ ಆಗಿರುತ್ತೆ. ಹಾಗೂ ಮಕ್ಕಳಿಗೆ ಇನ್ಕ್ಲೂಡಿಂಗ್ GST ಮತ್ತು CST ಸೇರಿ 1475 ಜನರಲ್ ಡೇ ಟೂರ್ ಪ್ರೈಸ್ ಆಗಿರುತ್ತೆ. ಹಾಗಾಗಿ ಇದು ಫಸ್ಟಿಗೆ ಹೋದ ತಕ್ಷಣ ನಮಗೆ ಎಂಟ್ರೆನ್ಸ್ನಲ್ಲಿ ಟಿಕೆಟ್ ತೊಗೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಒಳಗಡೆ ಎಂಟ್ರಿ ಆದಮೇಲೆ ಅವರದೇ ಆದಂಥ ಬಸ್ನಲ್ಲಿ ನಮಗೆ ಯುರೇಕಾವರೆಗೂ ಕರ್ಕೊಂಡು ಹೋಗ್ತಾರೆ. ಯುರೇಕಾ ಅಂದರೆ ಅಲ್ಲಿನ ಸ್ಟಾರ್ಟಿಂಗ್ ಎಂಟ್ರಿ ಪಾಯಿಂಟ್. ಯುರೇಕಾವನ್ನು ತಲುಪೋದಕ್ಕೂ ಮುಂಚೆ ಕೂಡ ನಮಗೆ ಸುಮಾರು ಸೈಟ್ ಸೀಯಿಂಗ್ಸ್ ಕಾಣಿಸುತ್ತೆ. ಅದರಲ್ಲಿ ಈ ramojifilmcity ಅನ್ನೋಂಥ ನೇಮ್ ಆರ್ಚ್ ಅಂತೂ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ನಮಗೆ ಪಕ್ಕದ ಗೋಡೆಗಳಲ್ಲೆಲ್ಲ ಬರೆದಿರೋವಂಥ ಚಿತ್ತಾರಗಳಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೋಗುವಾಗಲೇ ನಮಗೆ ಮಹಲ್ಗಳು, ಶೂಟಿಂಗ್ ಸ್ಪಾಟ್ಸ್ಗಳು ಕೂಡ ಕಾಣಿಸುತ್ತೆ. ಆದರೆ ಇಲ್ಲಿ ಈಗ ಇದನ್ನು ಯಾವುದನ್ನು ಇಂಟ್ರೊಡಕ್ಷನ್ ಮಾಡಿಕೊಡೋದಿಲ್ಲ ಅವರು. ನಾವು ಯುರೇಕಾವನ್ನು ರೀಚ್ ಆದ ನಂತರ ನಮಗೆ ಪ್ರತಿಯೊಂದು ಪ್ಲೇಸಸ್ ಬಗ್ಗೆ ಇಂಟ್ರೊಡಕ್ಷನ್ ಕೂಡ ಕೊಡ್ತಾರೆ. ಹಾಗೂ ಅದ್ರ ಬಗ್ಗೆ ನಮಗೆ ಅಲ್ಲಲ್ಲೇ ನಿಲ್ಲಿಸಿ ಅದನ್ನು ನೋಡ್ಕೊಂಡು ಬರೋದಕ್ಕೂ ಕೂಡ ಟೈಮ್ ಕೂಡ ಇರುತ್ತೆ, ಎಂಜಾಯ್ ಕೂಡ ಮಾಡ್ಬೋದು. ನಾವು ಯುರೇಕಾವನ್ನು ತಲುಪಿದ ಕೂಡಲೇ ನಮಗಲ್ಲಿ ತುಂಬ ವಿಶಾಲವಾದಂಥ ಒಂದು ಗ್ರೌಂಡ್ ಸಿಗುತ್ತೆ. ಅಲ್ಲಿ ಆಟ ಕೂಡ ಆಡ್ಬೋದು. ಎರಡು ಫ್ರೀ ಗೇಮ್ಸ್ ಇರುತ್ತೆ. ಖಂಡಿತವಾಗ್ಲೂ ಆ ಫ್ರೀ ಗೇಮ್ಸನ್ನು ಎಂಜಾಯ್ ಮಾಡಿ. ಇದೇ ಆ ಯುರೇಕಾ. ನಮಗೆ ಟೂರ್ ಸ್ಟಾರ್ಟ್ ಆಗೋದೇ ಇಲ್ಲಿಂದ. The gate way of fun ಅಂತಲೇ ಹೇಳ್ತಾರೆ ಇದನ್ನು. ಸ್ಟಾರ್ಟಿಂಗ್ ನಮಗೆ ಇಲ್ಲಿ ಒಂದು ಓಪನಿಂಗ್ ಶೋಸ್ ಕೊಡ್ತಾರೆ. ಅಂದರೆ ರಾಮೋಜಿ ಫಿಲ್ಮ್ ಸಿಟಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಕಲಾವಿದರು ಇಲ್ಲಿ ಬಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ಕೊಡ್ತಾರೆ. ಈ ಯುರೇಕಾದ ಬಾಗಿಲು ಓಪನ್ ಆಗೋದನ್ನು ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಅನಿಸುತ್ತೆ. ಅದು ಓಪನ್ ಆಗ್ತಿರೋ ಸ್ಟೈಲೇ ತುಂಬ ಚೆನ್ನಾಗಿ ಅನಿಸುತ್ತೆ. ಮೂವೀಸಲ್ಲೂ ಇದೇ ಥರನೇ ಯೂಸ್ ಮಾಡಿರ್ತಾರೆ. ಅದು ನಮಗೆ ಮೂವೀಸಲ್ಲಿ ಇದೇ ಸೆಟ್ಗಳಂತ ಅನಿಸೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಪ್ರತಿಯೊಂದು ಸೆಟ್ಟು ಕೂಡ ಮರದಿಂದ POP use ಮಾಡಿಕೊಂಡು ಮಾಡಿರ್ತಾರೆ. ಯಾವುದೂ ಕೂಡ ರಿಯಲ್ ಆಗಿ ಸಿಮೆಂಟಿಂದಾಗಲಿ ಇಟ್ಟಿಗೆಯಿಂದಾಗಲಿ ನಿರ್ಮಾಣಗೊಂಡಿರೋದಿಲ್ಲ.
ಈ ಪರ್ಫಾರ್ಮೆನ್ಸ್ ಮುಗಿದ ತಕ್ಷಣವೇ ಯುರೇಕಾ ಒಳಗಡೆಯಿಂದನೇ ನಾವು ನೆಕ್ಸ್ಟ್ ನಮ್ಮ ಜರ್ನಿನ ಶುರು ಮಾಡ್ತೀವಿ. ನೋಡೋದಕ್ಕೆ ಥೇಟ್ ಒಂದು ಮಹಲ್ ಥರನೇ ಫೀಲ್ ಕೊಡುತ್ತೆ. ಆದರೆ ಇದು ಯಾವುದೂ ಸಿಮೆಂಟಿಂದ ನಿರ್ಮಾಣ ಆಗಿಲ್ಲ. ಅಲ್ಲಿ the wild West ಅಂತ ಕೂಡ ಉಂಟು. ಅದಿನ್ನೂ ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ಅಲ್ಲಿಗೆ ಎಂಟ್ರಿ ಇರಲಿಲ್ಲ. ಈ ಯುರೇಕಾದ ಎಂಟ್ರಿನಲ್ಲೇ ಮಕ್ಕಳಿಗೆ ಅಂತ ಕೆಲವೊಂದು ಫನ್ ಗೇಮ್ಸ್ ಇದೆ. ಅದೆಲ್ಲ ಚಾರ್ಜಬಲ್ ಆಗಿರುತ್ತೆ. 50 ರುಪೀಸಿಗೆ 2 ಗೇಮ್ಸನ್ನು ಆಫರ್ ಮಾಡ್ತಾರೆ. ಇಷ್ಟ ಇರೋ ಅಂಥವ್ರು, ಮಕ್ಕಳನ್ನ ಕರ್ಕೊಂಡು ಹೋಗಿರೋ ಅಂಥವ್ರು ಮಕ್ಕಳಿಗೋಸ್ಕರ ಕೆಲವೊಂದು ಗೇಮ್ಸ್ನ ಕೂಡ ಆಡಿಸ್ತಾರೆ. ನಾವು ಕೂಡ ನನ್ನ ಮಗನ ಹತ್ರ ಕೆಲವೊಂದು ಗೇಮ್ಸ್ನ ಆಡಿಸಿ ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೊರಟ್ವಿ. ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟಿದ್ದು the most Ramoji movie ಮ್ಯಾಜಿಕ್ಕಿಗೆ. ಇದಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಲ್ಲಿನ ಮೇನ್ ಅಟ್ರಾಕ್ಷನ್ ಒಂದು ಆ್ಯಕ್ಷನ್ ಥಿಯೇಟರ್ ಇದೆ. ಆ್ಯಕ್ಷನ್ ಥಿಯೇಟರ್ 3 ಜನ ಆರ್ಟಿಸ್ಟ್ಗಳನ್ನು ಕರೆದುಬಿಟ್ಟು ನಮ್ಮ ಕೈಲೇನೆ ಆ್ಯಕ್ಟ್ ಮಾಡಿಸಿ ಹೇಗೆ ಗ್ರೀನ್ ಸ್ಕ್ರೀನನ್ನು ಯೂಸ್ ಮಾಡಿ ಅದನ್ನು ಫಿಲ್ಮಿಯಾಗಿ ಮೇಕರ್ ಮಾಡ್ತಾರೆ, ಫಿಲ್ಮ್ ಮೇಕರ್ನ ಯೂಸ್ ಮಾಡ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ನ ನಮಗೆ ಆನ್ ಸ್ಪಾಟ್ ತೋರಿಸಿದ್ರು. ನನ್ನನ್ನು ಕೂಡ ಕರೆದಿದ್ರು, ನಾನು ಕೂಡ ಹೋಗಿ ಬೈಕ್ ಮೇಲೆ ಕೂತೆ. ದೊಡ್ಡದಾಗಿ ಹೀರೋಯಿನ್ ಅಂತ ಹೇಳ್ಬಿಟ್ಟು ಕರೆದ್ರು. ಬಟ್ ಅಲ್ಲಿ ನೋಡಿದ್ರೆ ಬ್ಯಾಂಕ್ ರಾಬರ್ಸ್ ಕ್ಯಾರೆಕ್ಟರ್ನ ಕೊಟ್ಬಿಟ್ರು. ಈ ಕಡೆ ನಗಬೇಕು, ರಾಬರ್ಸ್ ಥರ ಆ್ಯಕ್ಟ್ ಮಾಡಬೇಕು ಗೊತ್ತಾಗ್ದಲೇ ಫುಲ್ ಅದು ಕಾಮಿಡಿ ಸೀನ್ ಆಗೋಯ್ತು. ನನ್ನ ಮಗ ಅಂತೂ ಮಮ್ಮಿ ಕಾಮಿಡಿ ಹೀರೋಯಿನ್ ಆಗಿಬಿಟ್ಟಿದ್ದೆ ಮಮ್ಮಿ ನೀನು ಅಂತಲೇ ಹೇಳ್ಬಿಟ್ಟ. ಬಟ್ ಆದರೂ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋದು ಅಂದರೆ ಏನೋ ಒಂದು ಖುಷಿ ಇರುತ್ತೆ ಅಲ್ವಾ? ಅದೇನಾದರೂ ಆಗಿರ್ಬೋದು, ನಾವಂತೂ ರಿಯಲ್ ಆಗಿ ಆ್ಯಕ್ಟರ್ಸ್ ಅಂತೂ ಅಲ್ಲ. ಆದರೂ ಈ ಒಂದು ಸೀನನ್ನು ನಿಜವಾಗಿ ಖಂಡಿತವಾಗ್ಲೂ ತುಂಬಾ ಎಂಜಾಯ್ ಅಂತೂ ಮಾಡಿದ್ವಿ ವಿತ್ ಫ್ಯಾಮಿಲಿ. ನಾವು ಆ್ಯಕ್ಟ್ ಮಾಡಿರೋ ವಿಡಿಯೋ ಬೇಕು ಅಂದರೆ ಅದನ್ನು HD ಪ್ರಿಂಟ್ನಲ್ಲಿ ಕೂಡ ಪ್ರೊವೈಡ್ ಮಾಡ್ತಾರೆ. ಅದೆಲ್ಲನೂ ಚಾರ್ಜಬಲ್ ಆಗಿರುತ್ತೆ. ಇಲ್ಲ ನಾವು ಕಾಮನ್ ಪೀಪಲ್ಸಲ್ಲಿ ಆ್ಯಕ್ಟ್ ಮಾಡೋ 3 ಜನ ಬಿಟ್ಟು ಉಳಿದವರು ಕೂಡ ನಾವು ಆ್ಯಕ್ಟ್ ಮಾಡ್ತೀವಿ, ನಮಗೂ ಆ ಪ್ರಿಂಟ್ ಬೇಕು ಅನ್ನೋ ಹಾಗಿದ್ರೆ ಇದೇ ಆ್ಯಕ್ಷನ್ ಥಿಯೇಟರ್ನ ಹೊರಗಡೆ ಒಂದು ಬೈಕ್ ಇಟ್ಟಿರ್ತಾರೆ, ಅಲ್ಲಿ ಗ್ರೀನ್ ಸ್ಕ್ರೀನ್ ಇರುತ್ತೆ. ಅದ್ರ ಮೇಲೂ ಕೂಡ ಕೂತು ನಾವು ಆ್ಯಕ್ಟ್ ಮಾಡಿ ಅದ್ರ HD ಪ್ರಿಂಟ್ಸನ್ನು ಕೂಡ ಅಲ್ಲಿ ತೊಗೊಳ್ಬೋದು ವಿತ್ ಪೇಮೆಂಟ್. ಅದ್ರ ಜೊತೆಗೆ ಈ ವಿಡಿಯೋಸ್ನ ನೋಡಿಕೊಂಡು ಇಲ್ಲಿಂದ ಸಿಕ್ಕಾಪಟ್ಟೆ ನಕ್ಕು ಖುಷಿಯಾಗಿ ನೆಕ್ಸ್ಟ್ ನಾವು ಮುಂದಿನ ಜರ್ನಿಗೆ ನಾವು ಹೋಗಬೇಕಾಗತ್ತೆ. ಈ ಚೇಸ್ ಫನ್ ಶೂಟಿಂಗ್ನ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದು ಸ್ಪೇಸ್ ಯಾತ್ರಾ. ಇದೊಂದು ವರ್ಚುವಲ್ ಸ್ಪೇಸ್ ಅಡ್ವೆಂಚರ್ ಆಗಿರುತ್ತೆ. ಈ ಸ್ಪೇಸ್ ಯಾತ್ರೆಯನ್ನು ಮುಗಿಸ್ಕೊಂಡು ನಾವು ಅಲ್ಲಿಂದ ಹೋಗಿದ್ದು ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ಫಿಲ್ಮಿ ದುನಿಯಾನ ನೋಡೋದಕ್ಕೆ. ಅಲ್ಲಿ ತುಂಬ ಚೆನ್ನಾಗಿರುವಂಥ ಮಕ್ಕಳಿಗೆ ಇಷ್ಟ ಆಗುವಂತಹ ಕಾರ್ಟೂನ್ ಗೊಂಬೆಗಳನ್ನು ನಾವು ನೋಡ್ಬೋದು.
ಈ ರಾಮೋಜಿ ಫಿಲ್ಮ್ ಸಿಟಿಯ ಇನ್ನೊಂದು attraction Wild West stunt show. ಇದರಲ್ಲಿ ಕಾಮಿಡಿ ಪ್ಲಸ್ ಸ್ಟಂಟ್ ಕೂಡ ಇರುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗೂ ಇರುತ್ತೆ. ಅದನ್ನು ಖಂಡಿತವಾಗ್ಲೂ ನಾವು ಕೂತ್ಕೊಂಡು ಕಾಲು ಗಂಟೆಯಿಂದ ಅರ್ಧ ಗಂಟೆವರೆಗೂ ತುಂಬಾ ಎಂಜಾಯ್ ಮಾಡ್ಬೋದು. ಈ 4 ಶೋಸನ್ನು ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಬೇಡಿ. ಇಲ್ಲಿಂದ ನಮ್ಮ ಮುಂದಿನ ಜರ್ನಿ ಮತ್ತೆ ಶುರುವಾಗುತ್ತೆ.
Award functions, corporate events के लिए ज्यादा यूज करते हैं गार्डन को।
ಇಲ್ಲಿನ ಟೂರ್ ಬಸ್ಗಳಲ್ಲಿ ನಮ್ಮನ್ನು ಮುಂದಿನ ಜಾಗಗಳಿಗೆ ಕರ್ಕೊಂಡು ಹೋಗ್ತಾರೆ.
तेलुगु मूवी महल स्ट्रक्चर।
ಅಲ್ಲಿ ಕರ್ಕೊಂಡು ಹೋಗುವಂಥ ಟೈಮ್ನಲ್ಲಿ ನಮಗೆ ಎಲ್ಲ ಪ್ಲೇಸಸ್ ಬಗ್ಗೆ, ಯಾವ್ಯಾವ ಶೂಟಿಂಗ್, ಯಾವ್ಯಾವ ಮೂವಿ ಶೂಟಿಂಗ್ಸ್ ಎಲ್ಲೆಲ್ಲಿ ನಡೀತು ಅನ್ನೋದನ್ನು ಕೂಡ ಇಂಟ್ರೊಡಕ್ಷನ್ ಮಾಡಿಕೊಡ್ತಾ ಹೋಗ್ತಾರೆ.
चांद छुपा गार्डन में, गाना सुना है? सलमान खान जी का चांद इधर ही छुप गया था, बाद में अभिषेक बच्चन के घर पे निकला था। तेलुगु मूवी बिंबिसारा।
ಅಲ್ಲಿನ ಗಾರ್ಡನ್ಗಳನ್ನು ಹೇಗೆ ಮೂವೀಸಿಗೆ ಯೂಸ್ ಮಾಡ್ಕೊಳ್ತಾರೆ, ಅಲ್ಲಿರೋ ಪ್ರತಿಯೊಂದು ಹಸಿರು ಹುಲ್ಲನ್ನು ಆಯಾ ಶೂಟಿಂಗಿಗೆ ತಕ್ಕಂತೆ ಫ್ಲವರ್ಸ್ಗಳಲ್ಲಿ ಕಲರ್ನ ಚೇಂಜ್ ಮಾಡ್ಕೊಳ್ತಾರೆ ಅಂತ ಕೂಡ ಅವ್ರು ಹೇಳಿದ್ರು.
लेफ्ट में देखिए राउंड सर्कल गार्डन, करिश्मा गार्डन। इसकी खासियत ये रहेगी वही कलर के रियल से सजाते हैं। क्रिश 3 मूवी, क्रिश 3 मूवी लो।
ಮತ್ತಿದು ಕ್ರಿಶ್ 3ನಲ್ಲಿ ಕ್ರಿಶ್ ಲಾಸ್ಟಲ್ಲಿ ಒಂದು ಜಗ್ ಮೇಲೆ ನಿಲ್ತಾರಲ್ಲ, ಆ ಜಗ್. ಇದು ಚಂದ್ರಮುಖಿ ಮೂವಿಯಲ್ಲಿ ಬರುವಂಥ ಬಂಗಲೆ. ಅಲ್ಲಿಂದ ಮುಂದೆ ಸಾಗಿದ್ರೆ ನಮಗವರು ವೈಟ್ ಕಲರ್ ಗೋಲ್ಡನ್ ಟೆಂಪಲ್ನ ತೋರಿಸ್ತಾರೆ.
लेफ्ट में देखिए, ये देखो गोल्डन टेम्पल व्हाइट कलर का, golden temple, white one golden temple और उसके ऊपर अगर थोड़ा व्हाइट पेंट करेंगे तो गुरुद्वारा, 2 in 1 location.
ಅದ್ರ ಒಳಗಡೆ white colour paint ಮಾಡಿದ್ರೆ ಈ ಕಡೆ ಗುರುದ್ವಾರ, ಆ ಕಡೆ golden temple, 2 in 1 set ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲಿಂದ ನಮಗೆ ನಾರ್ತ್ ಸೈಡ್ ಬಂಗ್ಲೋಸ್ಗಳು, ಅಲ್ಲಿನ ಶೂಟಿಂಗ್ ಸ್ಪಾಟ್ಸ್ಗಳು, ಕೆಲವೊಂದು ಫೈಟಿಂಗ್ ಸೀನ್ಸ್ ಈ ಏರಿಯಾದಲ್ಲಿ ಶೂಟ್ ಆಗಿರೋದು, ಇದು ಗೇಟ್ವೇ ಆಫ್ ಇಂಡಿಯಾ ಅಂತ ಕೂಡ ಹೇಳಿದ್ರು.
Chhaava movie देखा रिसेंट? छावा स्टार्टिंग में 10 मिनट का फाइटिंग सीन इधर ही शूट हुआ था। ये फतेहपुर सीकरी बुलंद दरवाजा इस रोड के ऊपर दिखाया था। सामने देखिए गेटवे ऑफ इंडिया, गंगूबाई काठियावाड़ी मूवी में ये पूरा मुंबई। तेलुगु मूवी गब्बर सिंह చూడొచ్చు, మజిలీ, మజిలీ।
ಇಲ್ಲಿಂದ ಮುಂದೆ ಇಲ್ಲಿ ಸಿಗುವಂಥ ಸೆಟ್ಗಳ ಪರಿಚಯವನ್ನು ಅವರು ಮಾಡಿಕೊಡ್ತಾ ಹೋಗ್ತಾರೆ.
Sometime use like in houses, you can see left side Bengali houses.
ಹಾಸ್ಟೆಲ್ ಸೆಟ್ಗಳು, ಮನೆಗಳು, ಈ ಫಿಲಿಮ್ಸ್ಗಳಲ್ಲಿ ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಸ್ಗಳು ಇರುವಂತಹ ಮನೆಗಳು, ದೊಡ್ಡ ದೊಡ್ಡ ಬಂಗ್ಲೆಗಳಿರುತ್ತಲ್ಲ ಅವುಗಳು, ಮತ್ತು ನಮ್ಮ ಸೌತ್ ಇಂಡಿಯಾಗೆ ಸಂಬಂಧಪಟ್ಟಂತಹ ಮನೆಗಳು ಯಾವ ಶೈಲಿಯಲ್ಲಿರುತ್ತೆ ಅಂತಂದರೆ ಯಾವುದು ನೋಡೋದಕ್ಕೆ ಆರ್ಟಿಫಿಷಿಯಲ್ ಅಂತ ಅನಿಸೋದೇ ಇಲ್ಲ.
Telugu movie Sham Singha చూడొచ్చు. Left flexible houses, Attarintiki Daredi, Attarintiki house, corners houses, movie Gurudwara. So flexible houses is mostly used KGF, Kalki, Gabbar Singh, Telugu movie, Mahatma, Varsham, Simham Returns, Singham again, Marathi, Sairat, Lai Bhaari, बहुत सारे मूवीज में देख सकते हैं लोकेशन।
ಹೇಗೆ ವಾಸವಾಗಿರೋದಕ್ಕೆ ಮನೆಯನ್ನು ಕಟ್ಕೊಂಡಿರ್ತೀವಿ ಅದೇ ರೀತಿಯಲ್ಲೇ ಕಾಣಿಸುತ್ತೆ. ಮುಂದೆ ಮಾತ್ರ ಮನೆಗಳ ಥರ ಕಾಣುತ್ತೆ ಹೊರತು ಹಿಂದ್ಗಡೆ ಏನೇನೂ ಇರೋದಿಲ್ಲ.
और बस के सीधा सामने देखिए बाहुबली का गांव, बाहुबली विलेज।
ನೋಡಿ, ಇಲ್ಲಿ ಮಾರ್ಕೆಟ್.
You can see this village in movie PS Shakuntalam.
next ಇಲ್ಲಿ ಬರೋದು Bahubali Village.
Left side yellow colour house Chandramukhi on Hrithik Rao.
ಇದೇ Bahubali village. ಇದು ಚಂದ್ರಮುಖಿಯಲ್ಲಿ ರಾಮನಾಥ ಡ್ಯಾನ್ಸರ್ ರಾಮನಾಥನ ಮನೆ ಅಂತೆ.
दिख रहे ना सामने से ये दरवाजा खोल के अंदर जाके तो सीधा जंगल, कुछ भी नहीं है अंदर, nothing is inside.
ಅವರೇ ಹೇಳೋ ಹಾಗೆ ಈ ಸೆಟ್ಗಳು ಮುಂದೆಯಿಂದ ಮಾತ್ರ ಮನೆಗಳ ಥರ ಕಾಣಿಸುತ್ತೆ, ಹಿಂದ್ಗಡೆಯಿಂದ ಪೂರ್ತಿ ಕಾಡೇ ಇರುತ್ತೆ.
सामने से ऐश्वर्या राय, पीछे से मल्लिका शेरावत। सीरियल शकुंतलम महानटी మూవీలో చూడొచ్చు. హిందీ చెన్నై ఎక్స్ప్రెస్, దిల్వాలే, కమీనే, పుష్ప 2, मैं झुकेगा नहीं, अल्लू अर्जुन विलेज।
ಇದು ಪುಷ್ಪ 2ನಲ್ಲಿ ಅಲ್ಲು ಅರ್ಜುನ್ ಅವರ ಮನೆ. ಇಲ್ಲಿ ಬರೀ ಫಿಲಿಂ ಶೂಟಿಂಗ್ಸಿಗೆ ಮಾತ್ರ ಅಲ್ಲ, ಕೆಲವೊಂದು ಫೇಮಸ್ ಟಿವಿ ಚಾನೆಲ್ಸ್ ಹೋಸ್ಟಿಂಗ್ಗಳು ಕೂಡ ಇಲ್ಲಿ ನಡೆಯುತ್ತೆ.
उसके बाद में ईटीवी भारत, ईटीवी के न्यूज इसी जगह से टेलीकास्ट होते हैं और यहीं पे बहुत सारे एक्टिव।
ಇಲ್ಲಿಂದ ನೆಕ್ಸ್ಟ್ ಅವ್ರು ನಮ್ಮನ್ನು ಜೈಲ್ ಸ್ಪಾಟ್ಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಜಸ್ಟ್ ಒಂದು ಜೈಲ್ ಇರುತ್ತೆ, ಅದಕ್ಕೆ ಅವರಿಗೆ ಬೇಕಾದಂತಹ ಹೆಸರುಗಳನ್ನು ಚೇಂಜ್ ಮಾಡ್ಕೊಳ್ತಾರೆ. ಕರ್ನಾಟಕ, ತಮಿಳ್ನಾಡು, ಕೇರಳ, ಹೈದರಾಬಾದ್, ಆಂಧ್ರ, ಈ ಥರ ಅವರಿಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜಿನ ಬೋರ್ಡ್ಗಳನ್ನು ಹಾಕ್ಕೊಂಡು ಜೈಲ್ ಸ್ಪಾಟನ್ನು ಸೆಟ್ ಮಾಡ್ಕೊಳ್ತಾರೆ.
आप लोगों का ड्रीम देखो लेकर आ गए हैं पूरे सेंट्रल जेल में।
ಇದು ಈ ಜೈಲ್ ಶೂಟಿಂಗ್ ಸ್ಪಾಟ್ನ ಒಳಗಡೆ ಇರುವಂಥ ಚಿತ್ರಣ. ಎಲ್ಲ ಸೆಲ್ಗಳಲ್ಲೂ ಕೈದಿಗಳಿದ್ದಾರೆ, ಆದರೆ ಯಾರು ಒರಿಜಿನಲ್ ಅಲ್ಲ, ಎಲ್ಲನೂ ಗೊಂಬೆಗಳು. ಶೂಟಿಂಗ್ ಟೈಮಲ್ಲಿ ನಿಜವಾದ ಕೈದಿಗಳೇ ಒಳಗಡೆ ಇರ್ತಾರೆ ಅಂತಲೂ ಹೇಳಂಗಿಲ್ಲ, ಜಸ್ಟ್ ಅನ್ ಆ್ಯಕ್ಟರ್ಸ್ ಮಾತ್ರ ಒಳಗಡೆ ಇರ್ತಾರೆ. ಇದು ಮುಂದ್ಗಡೆ ಕಾಣಿಸ್ತಿರೋದು ದೃಶ್ಯಂ ಫಿಲಮ್ನಲ್ಲಿ ಅವ್ರನ್ನು ಸಾಯಿಸ್ಬಿಟ್ಟು ಹೆಣನ ಮುಚ್ಚಿಡೋ ಅಂಥ ಸೀನ್ ಇದೆಯಲ್ಲ, ಆ ಸೀನಿಗೆ ಯೂಸ್ ಮಾಡ್ಕೊಂಡಿರುವಂತಹ ಜಾಗ.
ఓకే, దృశ్యం देखा है? तब्बू मिले तो उनको बोलो उनके बेटे की डेड बॉडी अजय देवगन ने इधर ही छुपाया है। देखो, తెలుగులో కూడా ఉందండి dead body hiding scene in movie Drishyam. Same area use like a police station, same area police station లాగా చూపించారు.
ಇಲ್ಲಿಂದ ನಮಗೆ ನೆಕ್ಸ್ಟ್ ಅವರು ರಾಮೋಜಿ ಅಡ್ವೆಂಚರಸ್ ಅಂತ ಸಾಹಸನ ಪರಿಚಯ ಮಾಡಿಕೊಡ್ತಾರೆ. ಅಲ್ಲಿ ಗೇಮ್ ಆಡೋ ಇಂಟ್ರೆಸ್ಟ್ ಇರುವಂಥವ್ರು ಹೋಗ್ಬೋದು, ಅದಕ್ಕೆಲ್ಲ ಚಾರ್ಜಬಲ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರೋ ದೊಡ್ಡ ದೊಡ್ಡ ಸೆಟ್ಗಳನ್ನು ಒಳಗಡೆ ಫಿಲ್ಮ್ ಶೂಟಿಂಗಿಗೆ ಯಾವ ರೀತಿ ಬೇಕು ಆ ರೀತಿ ಸೆಟ್ಗಳನ್ನು ಹಾಕ್ಕೊಂಡು ಶೂಟಿಂಗ್ಸನ್ನು ಅವ್ರು ಮಾಡ್ಕೊಳ್ತಾರೆ. ಈಗ ನಾವು ಹೋಗ್ತಾ ಇದ್ದೀವಿ ಕುರುಕ್ಷೇತ್ರ ಮತ್ತು ರಾಮಾಯಣ ನಡೆದಂತಹ ಸೆಟ್ಗೆ. ಈ ಸೆಟ್ಗೆ ಹೋಗೋದಕ್ಕೂ ಮುಂಚೆ ಕೃಷ್ಣ, ಧರ್ಮರಾಯ, ಭೀಷ್ಮ ಹೀಗೆ ಅನೇಕ ಯೋಧರುಗಳ ಮೂರ್ತಿಗಳನ್ನು ಕೆತ್ತಿ ಅಲ್ಲಿ ನಿಲ್ಲಿಸಿರ್ತಾರೆ. ಕೆತ್ತಿರೋದು ಅಂದರೆ ಕಲ್ಲಲ್ಲ, ಅದು ಕೂಡ POPನೇ ಆಗಿರುತ್ತೆ. ಅದರಿಂದ ನೆಕ್ಸ್ಟ್ ನಮಗೆ ಅದ್ಭುತವಾದಂಥ ರಾಮಾಯಣ ಮತ್ತು ಕುರುಕ್ಷೇತ್ರದ ಸೆಟ್ ಕಾಣಿಸುತ್ತೆ. ಇದೇ ಸೆಟ್ನಲ್ಲಿ ದರ್ಶನ್ ಅವರ ಕುರುಕ್ಷೇತ್ರ ಮೂವಿ ಕೂಡ ಶೂಟಿಂಗ್ ಆಗಿರೋದು ಅಂತ ಹೇಳ್ತಾರೆ. ಈ ಅದ್ಭುತವಾದ ಸೆಟ್ಟನ್ನು ಎಲ್ಲಿ ನೋಡಿದ್ರೂ ಒಂಥರ ಖುಷಿ ಅನಿಸುತ್ತೆ. ಈ ಸೆಟ್ಟನ್ನು ನೋಡಿಕೊಂಡು ನಾವು ಮುಂದೆ ಹೋಗಿದ್ದು railway station, artificial railway station. ಇಲ್ಲಿ ಯಾವುದೇ ರೈಲ್ವೆ ಟ್ರ್ಯಾಕ್ ಆಗಲಿ ಏನೂ ಇಲ್ಲ. ಈ ರೈಲನ್ನು ಟೈರ್ಗಳ ಮೂಲಕ ನಿಲ್ಲಿಸಿದ್ದಾರೆ. ನಮಗೆಲ್ಲ ನೆನಪಿರೋ ಹಾಗೆ ರನ್ನ ಫಿಲ್ಮ್ನಲ್ಲಿ ಲಾಸ್ಟ್ 5 ಮಿನಿಟ್ಸಲ್ಲಿ ಇಡೀ ರೈಲ್ವೆ ಸ್ಟೇಷನ್ನ ಖಾಲಿ ಮಾಡಿಸ್ಬೇಕು ಅಂತ ಸುದೀಪ್ ಅವರು ಆರ್ಡ್ರ್ ಮಾಡಿದಾಗ ನಡೆಯುತ್ತಲ್ಲ ಸೀನ್, ಆ ಸೀನ್ನ ಶೂಟಿಂಗ್ ಇದೇ ರೈಲ್ವೆ ಸ್ಟೇಷನ್ನಲ್ಲಿ ನಡೆದಿರೋದು. ಇಲ್ಲಿಂದ ಮುಂದೆ ನಾವು ಹೋಗೋದು ಮಹಿಷ್ಮತಿ ಸಾಮ್ರಾಜ್ಯ, ಅಂದರೆ ರಾಮೋಜಿ ಫಿಲ್ಮ್ ಸಿಟಿಯ ಮೇನ್ ಅಟ್ರಾಕ್ಷನ್ಗಳಲ್ಲಿ ಒಂದಾದಂತಹ ಬಾಹುಬಲಿ ಸೆಟ್ಗೆ. ಎಂಟ್ರಿನಲ್ಲೇ ನಮಗೆ ದೊಡ್ಡದಾದಂತಹ ಮಹಿಷ್ಮತಿ ಸಾಮ್ರಾಜ್ಯದ ಒಂದು ಬ್ಲೂ ಪ್ರಿಂಟ್ ಸಿಗುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಳಗಡೆ ಇದೇ ಥರನೇ ಇದೆಯೇನೋ ಅಂತ ಅಂದ್ಕೊಂಡು ಹೋದರೆ ಅಲ್ಲಿ ಪೂರ್ತಿ ಇದೇ ಬ್ಲೂ ಪ್ರಿಂಟ್ ನಮಗೆ ಅಲ್ಲಿ ಕಾಣಿಸೋದಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ಇಲ್ಲಿರುವಂಥ ಮಾಡೆಲ್ಗಳನ್ನು ನೋಡ್ಬೋದು. ಬ್ಲೂ ಪ್ರಿಂಟ್ನ ನೋಡಿಕೊಂಡು ಮುಂದೆ ಹೋದರೆ ನಮ್ಮನ್ನು ಸ್ವಾಗತ ಮಾಡೋದಕ್ಕೆ ಅಂತಲೇ ಎಂಟ್ರೆನ್ಸ್ನಲ್ಲಿ 2 ಆನೆಗಳಿರುತ್ತೆ. ಇದು ಬಾಹುಬಲಿ ಸೆಟ್ಟಿನ ಮೇನ್ ಅಟ್ರಾಕ್ಷನ್ಗಳಲ್ಲಿ ಒಂದು. ಅಲ್ಲಿಂದ ನಂತರ ಆ ದೊಡ್ಡ ದೊಡ್ಡ ಟೂಲ್ಗಳು, ಆ ಶಿವಲಿಂಗ ನಮ್ಮನ್ನು ಅಟ್ರಾಕ್ಷನ್ ಮಾಡುತ್ತೆ. ಹೆಚ್ಚು ಜನ ಇರೋದ್ರಿಂದ ಜನ ಎಲ್ಲಿ ಕಮ್ಮಿ ಇರ್ತಾರೆ ಅಲ್ಲಿ ಸೆಟ್ಟನ್ನು ನೋಡ್ಬೋದು ಅಂತ ಮುಂದೆ ಸಾಗಿದ್ವಿ. ಅಲ್ಲಿ ಬಾಹುಬಲಿ ಸಿನಿಮಾದಲ್ಲಿ ಉಪಯೋಗಿಸಿರುವಂಥ ಒಂದು ಸಿಂಹದ ರಥ ಇರ್ಬೋದು, ತಾಯಿ ದುರ್ಗಾ ಪರಮೇಶ್ವರಿ ಇರಬಹುದು, ಹಾಗೆ ಇನ್ನು ಅನೇಕ ರೀತಿಯ ಚಿತ್ರಣಗಳನ್ನು ನಾವು ನೋಡಬಹುದು. ಇದೆಲ್ಲ ತುಂಬ ಚೆನ್ನಾಗಿದೆ, ಆದರೆ ಯಾವುದು ಕಲ್ಲಿಂದ ಮಾಡಿರುವಂಥದ್ದಲ್ಲ, ಎಲ್ಲನೂ POP ಮತ್ತು ರಟ್ಟುಗಳಿಂದಲೇ ಉಪಯೋಗಿಸಿರುವಂಥದ್ದು. ನನ್ನ ಮಗ ನೋಡಿ ಅದನ್ನು ಬಡಿಲಿಕ್ಕೆ ಅಂತ ಹೋದ, ಬೆಂಡು ಮಮ್ಮಿ ಅದು ಹೊಡೆದ್ರೆ ಬಿದ್ದೋಗ್ಬಿಡತ್ತೆ ಅಂತೇಳ್ಬಿಟ್ಟು ವಾಪಸ್ ಬಂದ. ಅಲ್ಲಿಂದ ಮುಂದೆ ಹೋಗಿದ್ದು ಮೂರು ಸಿಂಹದ ತಲೆ ಇರುವಂತಹ ರಥದಲ್ಲಿ ಬಲ್ಲಾಳರಾಯ ಉಪಯೋಗಿಸ್ತಾರಲ್ಲ ಆ ರಥ ಅದು. ಸೆಟ್ ನೋಡೋದಕ್ಕೆ ನಿಜವಾಗ್ಲೂ ಚೆನ್ನಾಗಂತೂ ಅನಿಸುತ್ತೆ. ಅಲ್ಲಿಂದ ಬಲ್ಲಾಳರಾಯ ಕೋಣಗಳ ಜೊತೆ ಯುದ್ಧ ಮಾಡ್ತಾರಲ್ಲ ಅಲ್ಲಿಗೆ ಹೋದ್ವಿ. ಇವ್ರ ಅಪ್ಪ ಮಗ ಅಂತೂ ಏನು ಕೋಣಗಳ ಜೊತೆ ನಿಜವಾಗ್ಲೂ ಫೈಟಿಂಗ್ ಮಾಡ್ತಿದ್ದೀವೇನೋ ಅಂತ ಕೊಟ್ಟಿದ್ದೇ ಕೊಟ್ಟಿದ್ದು ಪೋಸ್ಗಳನ್ನು. ಅದು ಯಾವುದು ಒರಿಜಿನಲ್ ಅಲ್ಲ, ಸುಮ್ಮನೆ ವಿಡಿಯೋ ಮಾಡಿಕೊಂಡು ಫೋಟೋಸ್ ತೆಕ್ಕೊಂಡು ಮುಂದೆ ಸಾಗಿದ್ವಿ. ಅಲ್ಲಿಂದ ನನ್ನ ಮಗ ಹೋಗಿದ್ದು ಅನುಷ್ಕಾ ಅವರು ಸರಪಣಿಯಲ್ಲಿ ಬಂಧಿಸಿಯಾಗಿ ನಿಂತಿರ್ತಾರಲ್ಲ ಆ ಜಾಗಕ್ಕೆ, ಇದೆ ಆ ಜಾಗ. ನೆಕ್ಸ್ಟ್ ಅಲ್ಲಿಂದ ಶಿವಾಲಯಕ್ಕೆ ಅಂತ ಹೋದ್ವಿ. ಬಾಹುಬಲಿ ಸೆಟ್ಟಿನ ಮೇನ್ ಅಟ್ರಾಕ್ಷನ್ಗಳಲ್ಲಿ ಇದು ಕೂಡ ಒಂದು. ಹಾಗೆ ಇದೇ ಸೆಟ್ನಲ್ಲಿ ಬಲ್ಲಾಳರಾಯನ ಮೂರ್ತಿ ಹಾಗೂ ಯುದ್ಧದಲ್ಲಿ ಬಳಸಿದಂತಹ ಕೆಲವೊಂದು ಉಪಕರಣಗಳನ್ನು, ಸಲಕರಣೆಗಳನ್ನು ನಾವು ನೋಡಬಹುದು. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಊಟಕ್ಕೆ ಅಂತ ತುಂಬಾ ರೆಸ್ಟೋರೆಂಟ್ಸ್ಗಳಿದೆ. ಆದರೆ ನಾನು ನಿಮಗೆ ಸಜೆಸ್ಟ್ ಮಾಡೋದು ಬಾಹುಬಲಿ ಸೆಟ್ ಹತ್ರ ಇರುವಂತಹ ರೆಸ್ಟೋರೆಂಟನ್ನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಬೇರೆ ಎಲ್ಲ ರೆಸ್ಟೋರೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಬೆಟರ್ ಅಂತ ನನಗನ್ಸುತ್ತೆ. ಉಳಿದಿದ್ದು ನಿಮ್ಮ ಚಾಯ್ಸ್. ಅಲ್ಲಿಂದ ಊಟ ಮಾಡಿಕೊಂಡು ಹೊರಟ್ರೆ ನಂತರ ನಮಗೆ ಕನ್ಸ್ಟ್ರಕ್ಷನ್ ನಡೀತಿರೋವಂಥ ಸೆಟ್ಟು ಹಾಗೂ ಶೂಟಿಂಗ್ ಮುಗ್ದಿರೋವಂಥ ಕೆಲವೊಂದು ಸೆಟ್ಗಳು ಸಿಗುತ್ತೆ. ಅಲ್ಲಿಂದ ಒಂದು ಬ್ಯೂಟಿಫುಲ್ ಮಹಲ್ನ ಸೆಟ್ಟನ್ನು ನೋಡ್ತೀವಿ. ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಯುರೋಪಿಯನ್ ಕಂಟ್ರಿ ಸೆಟ್. ನೋಡೋದಕ್ಕೆ ನಿಜವಾಗ್ಲೂ ಫಾರಿನ್ ರೀತಿಯಲ್ಲೇ ಕಾಣಿಸುತ್ತೆ. ಹಾಗೂ ಇದೇ ಸ್ಪಾಟ್ನಲ್ಲಿ ವರ್ಚುವಲ್ ಶೂಟ್ ಮತ್ತು ಮೋಷನ್ ಕ್ಯಾಪ್ಚರ್ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ನಡೆಯುತ್ತೆ. ಈ ವರ್ಚುವಲ್ ಶೂಟ್ ಮತ್ತು ಮೋಷನ್ ಕ್ಯಾಪ್ಚರ್ನ ನೋಡಿಕೊಂಡು ಯುರೋಪಿಯನ್ ಸ್ಟ್ರೀಟ್ನಲ್ಲಿ ತುಂಬಾ ಚೆನ್ನಾಗಿ ಫೋಟೋಸ್ನಂತೂ ತೊಗೊಳ್ಬೋದು. ಸೇಮ್ ಫಾರಿನ್ ಕಂಟ್ರೀಸ್ನಲ್ಲಿ ಫೋಟೋನ ತೊಗೊಂಡ್ವೇನೋ ಅನ್ನೋ ಅಷ್ಟು ಸುಂದರವಾಗಿರುತ್ತೆ ಈ ಯುರೋಪಿಯನ್ ಸ್ಟ್ರೀಟ್ನ ಫೋಟೋಸ್. ಇಲ್ಲಿ ಎಲ್ಲ ಥರ ಫೋಟೋ ಶೂಟ್ಸ್ನ ನೋಡಿದ ನಂತರ ನಾವು ಮುಂದೆ ಹೋಗ್ತೀವಿ ಏರ್ಪೋರ್ಟ್ ಮತ್ತು ಹಾಸ್ಪಿಟಲ್ ಸೀನ್ ಕ್ಯಾಪ್ಚರ್ ಆಗುವಂಥ ಶೂಟಿಂಗ್ ನಡೆಯುವಂಥ ಸ್ಪಾಟ್ಸ್ಗಳಿಗೆ.
ಇದು ಹಾಸ್ಪಿಟಲ್ ಸೆಟ್. ಗೌರ್ಮೆಂಟ್ ಆಸ್ಪತ್ರೆ ಬೇಕು ಅಂದರೆ ಗೌರ್ಮೆಂಟ್ ಆಸ್ಪತ್ರೆ ಬೋರ್ಡ್ ಹಾಕ್ಕೊಳ್ತಾರೆ, ಇಲ್ಲ ಅಂದರೆ ಪ್ರೈವೇಟ್ ಹಾಸ್ಪಿಟಲ್ ಬೋರ್ಡ್ ಹಾಕ್ಕೊಳ್ತಾರೆ. ಅವರಿಗೆ ಹೇಗೆ ಬೇಕೋ ಹಾಗೆ ಸೆಟ್ನ ಚೇಂಜ್ ಮಾಡ್ಕೊಳ್ತಾರೆ. ಒಂದು ಸೈಡು ಹಾಸ್ಪಿಟಲ್ ಇದ್ದರೆ ಇನ್ನೊಂದು ಸೈಡ್ ಏರ್ಪೋರ್ಟ್ ಆಗಿರುತ್ತೆ. ಇದೇ ಏರ್ಪೋರ್ಟ್ ಗ್ರೌಂಡ್. ಆರ್ಟಿಫಿಷಿಯಲ್ ಏರ್ಪೋರ್ಟ್ ಅಂತ ಅನ್ಸೋದೇ ಇಲ್ಲ, ನೋಡೋದಕ್ಕೆ ತುಂಬಾ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಏರ್ಪೋರ್ಟ್ ಒಳಗಡೆ ಹೇಗಿರುತ್ತೆ ಅದೇ ರೀತಿಯಲ್ಲಿ ಏರ್ಪೋರ್ಟ್ನ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದಾರೆ. ಎಂಟ್ರಿ ಏರಿಯಾದಿಂದ ಹಿಡಿದು ಚೆಕ್ ಇನ್ ಏರಿಯಾವರೆಗೂ ಎಲ್ಲನೂ ಒರಿಜಿನಾಲಿಟಿ ಮೇಂಟೈನ್ ಮಾಡಿದ್ದಾರೆ. ನೋಡೋದಕ್ಕೂ ಚೆನ್ನಾಗೇ ಅನಿಸುತ್ತೆ. ಈಗ ಫ್ಲೈಟ್ ಒಳಗೆ ಹೋಗೋಣ ಬನ್ನಿ. ಫ್ಲೈಟ್ ಒಳಗಡೆ ನಿಜವಾಗ್ಲೂ ಫ್ಲೈಟ್ ಫೀಲಿಂಗೇ ಕೊಡುತ್ತೆ. ಇದೇ ರೀತಿ ಇದೆಯೇನೋ ಫ್ಲೈಟ್ ಒಳಗಡೆ ನೋಡ್ತಲೇ ಇರೋರಂತೂ ಖಂಡಿತವಾಗ್ಲೂ ಫ್ಲೈಟ್ ಹೀಗೇ ಇರುತ್ತೇನೋ ಅನ್ನೋದಂತೂ ಖಂಡಿತ ನಿಜ. ಅಲ್ಲಿಂದ ನೆಕ್ಸ್ಟು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಹವಾ ಮಹಲ್. ಇದೇ ಹವಾ ಮಹಲ್. ಅಲ್ಲಿ ರಾಜಸ್ಥಾನಿ ಡ್ಯಾನ್ಸ್ ಕೂಡ ಮಾಡ್ತಾ ಇರ್ತಾರೆ. ಅದನ್ನು ನೋಡಿಕೊಂಡು ನೆಕ್ಸ್ಟ್ ನಾವು ಕೆಳಗಡೆ ಹೋದರೆ ಅಲ್ಲಿ ಶಿಲಾಬಾಲಕಿಯರು ಇರೋಂತಹ ಬ್ಯೂಟಿಫುಲ್ ಗಾರ್ಡನ್ನ ನೋಡಬಹುದು. ಈ ರಾಮೋಜಿ ಫಿಲಮ್ ಸಿಟಿಯಲ್ಲಿ ತುಂಬ ಕಡೆ ಗಾರ್ಡನ್ಸ್ಗಳು ಸಿಗುತ್ತೆ, ಫೌಂಟನ್ಸ್ಗಳು ಸಿಗುತ್ತೆ. ಅದನ್ನೆಲ್ಲನೂ ಕೂಡ ನಾವು ನೋಡಬಹುದು ಮತ್ತು ಎಂಜಾಯ್ ಮಾಡಬಹುದು. ಈ ಎಲ್ಲ ಗಾರ್ಡನ್ಗಳನ್ನು ನೋಡಿಕೊಂಡು ನಾವು ಮುಂದೆ ಹೋಗೋದು ಜಪಾನೀಸ್ ಗಾರ್ಡನ್ಗೆ. ಜಪಾನಿನಲ್ಲಿ ಹೀಗೇ ಇರುತ್ತಾ ಗಾರ್ಡನ್ಸ್ ಅಂತ ನಮಗಂತೂ ಗೊತ್ತಿಲ್ಲ. ಆದರೆ ಆ ಡ್ರ್ಯಾಗನ್ ಶೇಪ್ನಲ್ಲಿರುವಂಥ ಕಾಂಪೌಂಡ್ ಇರ್ಬೋದು, ಒಳಗಡೆ ಜಪಾನೀಸ್ ಟೆಂಪಲ್ ಇರ್ಬೋದು, ತುಂಬಾ ಚೆನ್ನಾಗೂ ಅನಿಸುತ್ತೆ. ಮತ್ತು ಅಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡೋದಕ್ಕೆ ಕೆಲವೊಂದು ಪ್ಲೇಸ್ ಕೂಡ ಇರುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಆಟಾಡೋದಕ್ಕೆ ಅಂತ ಅಲ್ಲೊಂದು ಪುಟ್ಟ ವಾಟರ್ಫಾಲ್ ಕೂಡ ಇರುತ್ತೆ. ಅಲ್ಲಿಂದ ಮುಂದೆ ಹೋದರೆ ನಮಗೆ ಸಿಗೋದು ಎಕೋ ಟೂರ್. ಈ ಎಕೋ ಟೂರ್ನಲ್ಲಿ ಅಕ್ಸರಿ ಗಾರ್ಡನ್ಗೆ ಕರ್ಕೊಂಡೋಗ್ತಾರೆ. ಅಲ್ಲಿ ಬಟರ್ಫ್ಲೈ ಪಾರ್ಕ್ ಮತ್ತು ಮ್ಯೂಸಿಯಂನ ನಾವು ನೋಡಬಹುದು. ಇಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳನ್ನು ನಾವು ನೋಡಿ ಆನಂದಿಸ್ಬೋದು. ಮಕ್ಕಳಿಗಂತೂ ಇದು ತುಂಬಾ ಖುಷಿ ಕೊಡುತ್ತೆ. ಅಲ್ಲಿಂದ ಮುಂದೆ ಕಲರ್ ಗಾರ್ಡನ್ ಮತ್ತು ಪಕ್ಷಿಗಳಿರುವಂಥ ಜಾಗ ಸಿಗುತ್ತೆ. ಅದನ್ನು ಕೂಡ ನಾವು ನೋಡಿ ಆನಂದಿಸ್ಬೋದು. ಬೋನ್ಸಾಯಿ ಗಾರ್ಡನ್ಗಳಂತೂ ತುಂಬಾ ಖುಷಿ ಕೊಡುತ್ತೆ. ಅಲ್ಲಿಂದ ಮುಂದೆ ನಾವು ಹೋಗಿದ್ದು ಕೃಪಾಲು ಕೇವ್ಸ್ಗೆ. ಈ ಕೃಪಾಲು ಕೇವ್ಸ್ಗೆ ಹೋಗೋದಕ್ಕೆ ಮುಂಚೆ ಒಂದು ಪುಟ್ಟದಾದ ಜಲಪಾತ ಥರ ಆರ್ಟಿಫಿಷಿಯಲ್ ಜಲಪಾತ ಸಿಗುತ್ತೆ. ಅಲ್ಲಿಂದ ಮುಂದೆ ಹೋದರೆ ಆರ್ಟಿಫಿಷಿಯಲ್ ಆಗಿ ರೆಡಿ ಮಾಡಿರುವಂತಹ ಬುದ್ಧನಿಗೆ ಸಂಬಂಧಪಟ್ಟಂತಹ ಒಂದು ಕೇವ್ ಸಿಗುತ್ತೆ. ಬನ್ನಿ ಆ ಕೇವ್ ಒಳಗಡೆ ಹೋಗೋಣ. ಇದೇ ಕೃಪಾಲು ಕೇವ್ಸ್. ಇದನ್ನು ನಾವು ನೋಡೋದಕ್ಕೆ ಒರಿಜಿನಲ್ ಅಂತ ಅನ್ಸಿದ್ರು ಇದೆಲ್ಲನೂ ಆರ್ಟಿಫಿಷಿಯಲ್ ಆಗಿರುತ್ತೆ. ಆರ್ಟಿಫಿಷಿಯಲ್ ಆಗಿ ನಿರ್ಮಾಣ ಮಾಡಿರುವಂಥ ಕೇವ್ಸ್ ಆಗಿರುತ್ತೆ. ಈ ಕೇವ್ಸ್ನಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಅನೇಕ ಶಿಲ್ಪಕೃತಿಗಳನ್ನು ನಾವಿಲ್ಲಿ ನೋಡಬಹುದು. ಹಾಗೂ ಬೌದ್ಧ ಭಿಕ್ಷುಗಳ ವಿಗ್ರಹಗಳನ್ನು, ಮೂರ್ತಿಗಳನ್ನು ನಾವಿಲ್ಲಿ ನೋಡಬಹುದು. ಹಾಗೆ ಇದೇ ಕೃಪಾಲು ಕೇವ್ನಲ್ಲಿ ನಾಗನ ಒಂದು ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅದು ತುಂಬಾ ರಿಯಲಿಸ್ಟಿಕ್ ಅಂತ ಅನಿಸುತ್ತೆ. ಸಡನ್ನಾಗಿ ನೋಡಿದಾಗ ಭಯ ಕೂಡ ಆಗತ್ತೆ.
ಈ ಗುಹೆಯನ್ನು ಆರ್ಟಿಫಿಷಿಯಲ್ ಆಗಿ ಇವರೇ ನಿರ್ಮಾಣ ಮಾಡಿದರೂ ಕೂಡ ನಿಜವಾಗ್ಲೇ ಇದೆಯೇನೋ ಅನ್ನೋ ಥರ ಅನಿಸುತ್ತೆ. ಬಟ್ ಆ ಕಂಬಗಳನ್ನು, ಆ ಮೂರ್ತಿಗಳನ್ನು ಮುಟ್ಟಿ ನೋಡಿದಾಗಲೇ ಗೊತ್ತಾಗತ್ತೆ ಇದು ಯಾವುದು ರಿಯಲ್ ಅಲ್ಲ ಅಂತ. ನೋಡಿ, ಇದೇ ನಾನು ಹೇಳಿದ ಸರ್ಪ. ಚೆನ್ನಾಗಿದೆ ಅನಿಸುತ್ತೆ ಅಲ್ವಾ? ಇದೇ ರೀತಿ ಎಲ್ಲ ಬೌದ್ಧ ಸನ್ಯಾಸಿಗಳ ಮೂರ್ತಿಗಳನ್ನು ನೋಡಿಕೊಂಡು ಅಲ್ಲಿ ಒಂದು ವಿಜುವಲ್ ಆರ್ಟ್ ಕೂಡ ಬರ್ತಾ ಇರತ್ತೆ. ಆ ವಿಜುವಲ್ ಆರ್ಟನ್ನು ನಿಂತು ನೋಡೋ ಅಂಥವ್ರು ನೋಡ್ಬೋದು. ಎವ್ರಿ ಟೈಮ್ ಒಂದೊಂದು ನಿಮಿಷಕ್ಕೂ ಬರ್ತಾ ಇರತ್ತೆ. ನೋಡಿ, ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋ ಥರ ಮೂರ್ತಿ ಕಾಣಿಸ್ತಿದೆಯಲ್ಲ, ಅದೇ ಅದು. ಅದನ್ನಷ್ಟನ್ನು ನೋಡಿಕೊಂಡು ಕೃಪಾಲು ಕೇವಿಂದ ಆಚೆ ಬಂದರೆ ಮತ್ತೆ ನಾವು ಬರೋದು ಯುರೇಕಾ ಸ್ಪಾಟ್ಗೆ. ಈ ಯುರೇಕಾ ಸ್ಪಾಟ್ಗೆ ವಾಪಸ್ ಬಂದಮೇಲೆ ಖಂಡಿತವಾಗ್ಲೂ ಫಂಡುಸ್ತಾನ್ಗೆ ಹೋಗೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಇದೇ ಫಂಡುಸ್ತಾನ್. ಈ ಫಂಡುಸ್ತಾನ್ 2 ಗಂಟೆಯಿಂದ 6 ಗಂಟೆವರೆಗೂ ಮಾತ್ರನೇ ಓಪನ್ ಇರುತ್ತೆ. ಇಲ್ಲಿ ಮಕ್ಕಳಿಗೋಸ್ಕರ ಆಟ ಆಡೋದಕ್ಕೆ ತುಂಬ ಥರನಾದ ಗೇಮ್ಸ್ಗಳಿರುತ್ತೆ. ಅದನ್ನು ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಇದಿಷ್ಟಾಗಿತ್ತು ನಾವು ಈ ಸಮ್ಮರ್ ಹಾಲಿಡೇಸ್ನಲ್ಲಿ ಹೋದಂಥ ಟೂರ್ನ ರಾಮೋಜಿ ಫಿಲ್ಮ್ ಸಿಟಿಯ ಎಕ್ಸ್ಪೀರಿಯನ್ಸ್. ನೀವು ಕೂಡ ಈ ಸಮ್ಮರ್ಗೆ ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಬ್ಯೂಟಿಫುಲ್ ಪ್ಲೇಸ್ನ ನೋಡಬೇಕು ಅಂತ ಅಂದ್ಕೊಂಡಿದ್ರೆ, ಒನ್ ಡೇ ಫುಲ್ ಎಂಜಾಯ್ ಮಾಡಬೇಕು ಮಕ್ಕಳ ಜೊತೆ ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ರಾಮೋಜಿ ಫಿಲ್ಮ್ ಸಿಟಿನ ಭೇಟಿ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.